ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನೀವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಅನ್ನೋರು ನಿಮಗೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಕ್ಕೆ ನಿಮಗೆ ಬರಲ್ಲ ಅಂದರೂ ಕೂಡ ಬೇರೆಯವ್ರ ಹತ್ರ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿಕೊಡಿ ಅಂತ ನೀವು ಯಾವುದೇ ಕಾರಣಕ್ಕೂ ಹೋಗಬೇಡಿ ಫ್ರೆಂಡ್. ಯಾಕಪ್ಪ ಅಂದರೆ ನೀವು ಒಬ್ಬ ಯೂಟ್ಯೂಬರ್ ಆಗಬೇಕು ಅಂದರೆ, ನೀವು ಒಬ್ಬ ಯೂಟ್ಯೂಬ್ನಲ್ಲಿ ನೀವೇನಾದರೂ ಸಕ್ಸಸ್ ಕಾಣಬೇಕು ಅಂದರೆ ನೀವೇ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು ಫ್ರೆಂಡ್. ಅದು ನಿಮಗೆ ಗೊತ್ತಿಲ್ಲ ಅಂದರೂ ಕೂಡ ನೀವು ಕ್ರಿಯೇಟ್ ಮಾಡ್ಬೋದು. ಅದು ಯಾವ ರೀತಿ ಅಂದರೆ ಯೂಟ್ಯೂಬ್ನಲ್ಲಿ ವಿಡಿಯೋ ಇದೆ ಫ್ರೆಂಡ್. ಯೂಟ್ಯೂಬ್ನಲ್ಲಿ ಪ್ರತಿಯೊಂದಕ್ಕೂ ಕೂಡ ವಿಡಿಯೋ ಇದೆ. ನೀವು A to ಝಡ್ವರೆಗೂ ಕೂಡ, A to Z ಅಂದರೆ ಯೂಟ್ಯೂಬ್ನಲ್ಲಿ ಏನೇನು ನೀವು ಚಾನಲ್ ಕ್ರಿಯೇಟ್ ಮಾಡೋಕ್ಕೆ ಏನೇನು ಬೇಕು ಎಲ್ಲ ಥರದ ವಿಡಿಯೋ ಇದೆ ಫ್ರೆಂಡ್. ಅದು ಯಾವ ಟೈಪ್ ಅನ್ನೋದು ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ ಫ್ರೆಂಡ್. ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಅಲಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಕಷ್ಟ ಆದರೂ ಪರವಾಗಿಲ್ಲ, ನೀವೇ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳಿ ಫ್ರೆಂಡ್. ಯೂಟ್ಯೂಬ್ನಲ್ಲಿ ವಿಡಿಯೋ ನೋಡಿ, full YouTube channel create full details video ಅಂತ ನೀವು ಸರ್ಚ್ ಮಾಡಿ ಸಾಕು. ನಿಮಗೆ ಯಾವ ಭಾಷೆ ಬೇಕೋ ಆ ಭಾಷೆ ಮುಂದ್ಗಡೆ ನೀವು ಸರ್ಚ್ ಮಾಡಿ. YouTube channel create, how to YouTube channel create full details in Kannada ಅಥವಾ ಹಿಂದಿ ಅಥವಾ ತೆಲುಗು, ತಮಿಳು, ನಿಮ್ಗೆ ಯಾವುದು ಭಾಷೆ ಇದೆ ಆ ಭಾಷೆಯಲ್ಲಿ ಸರ್ಚ್ ಮಾಡಿ ಫ್ರೆಂಡ್. ಸರ್ಚ್ ಮಾಡಿದ ತಕ್ಷಣ ಅಲ್ಲಿ ವಿಡಿಯೋ ಬರುತ್ತೆ, ಎಲ್ಲ ಥರದ ವಿಡಿಯೋ ಬರುತ್ತೆ. ನೀವು ಅದನ್ನ ಕ್ಲಿಕ್ ಮಾಡಿ ನೋಡಿ, ನಿಮಗೆ A to Z ಹೇಳ್ತಾರೆ ಫ್ರೆಂಡ್. DP set ಮಾಡೋದು ಹೇಗೆ, ನಿಮ್ಮೊಂದು ಚಾನಲ್ಗೆ ನೇಮ್ ಇಡೋದು ಹೇಗೆ, ಹಾಗೆ ನಿಮ್ಮೊಂದು ಚಾನಲ್ಗೆ ಬ್ಯಾನರ್ ಸೆಟ್ ಮಾಡೋದು ಹೇಗೆ, ನಿಮ್ಮೊಂದು ಚಾನಲ್ ಕಸ್ಟಮೈಸ್ ಮಾಡೋದು ಹೇಗೆ, ನಿಮ್ಮೊಂದು ಚಾನಲ್ ಸೆಟ್ಟಿಂಗ್ ಮಾಡೋದು ಹೇಗೆ ಅನ್ನೋದು ಎಲ್ಲ ಥರದ ವಿಡಿಯೋ ಇದೆ ಫ್ರೆಂಡ್. ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದು ಹೇಗೆ, ನಿಮ್ಮೊಂದು ಚಾನಲ್ಗೆ ಹೇಗೆ ಟೈಟಲ್ ಹಾಕಬೇಕು, ತಮ್ಮೇಲೆ ಹಾಕಬೇಕು, ಡಿಸ್ಕ್ರಿಪ್ಷನ್ ಹಾಕಬೇಕು, ಟ್ಯಾಗ್ ಹಾಕಬೇಕು, ಹಾಗೆ ನಿಮ್ಮೊಂದು ಚಾನಲ್ಗೆ ಏನು ಕೀವರ್ಡ್ಸ್ ಹಾಕಬೇಕು, ನಿಮ್ಮೊಂದು ಚಾನಲ್ಗೆ ಯಾವೊಂದು ಲ್ಯಾಂಗ್ವೇಜ್ ಸರ್ಚ್ ಮಾಡಬೇಕು, ಎಲ್ಲ ಥರದ ವಿಡಿಯೋ ಇದೆ ಫ್ರೆಂಡ್ಸ್. ಸರ್ಚ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ನೀವು ಕೂಡ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಕೂಡ ಹೇಳ್ತೀನಿ, ಯಾಕಪ್ಪ ಅಂದರೆ ಕೆಲವೊಂದಿಷ್ಟು ಜನಕ್ಕೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಕ್ಕೆ ಬರೋಲ್ಲ. ಹಾಗಾಗಿ ಭಾಳ ಜನ ಮಾಡ್ತಾರೆ ಅಂದರೆ ಚಾನಲೇ ಕ್ರಿಯೇಟ್ ಮಾಡಿ ವಿಡಿಯೋ ಅಪ್ಲೋಡ್ ಆಗೋಲ್ಲ ಫ್ರೆಂಡ್. ಹಾಗಾಗಿ ಹೇಳ್ತೀನಿ, ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೀವು ವಿಡಿಯೋ ನೋಡಿ. ಒಬ್ಬರು ವಿಡಿಯೋ ನೋಡಿದ್ದೀರಾ ಯೂಟ್ಯೂಬ್ ಬಗ್ಗೆ, ಒಬ್ಬರು ವಿಡಿಯೋ ಚೆನ್ನಾಗಿ ತಿಳಿಸಿ, ಇನ್ನೊಬ್ಬರು ವಿಡಿಯೋ ನೋಡಿ, ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ ಫ್ರೆಂಡ್. ಯಾಕೆ ಹೇಳ್ತೀನಿ ಅಂದರೆ ಭಾಳ ಜನ ಯೂಟ್ಯೂಬ್ಗೆ ಬರಬೇಕೆಂದು ಭಾಳ ಜನ ಆದರೆ ಅದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಕ್ಕೆ ಗೊತ್ತಿರಲ್ಲ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನೀವೇ ಕ್ರಿಯೇಟ್ ಮಾಡ್ಕೊಳ್ಳಿ. ಯೂಟ್ಯೂಬ್ನಲ್ಲಿ ವಿಡಿಯೋ ನೋಡಿಕೊಂಡು ನೀವೇ ಕ್ರಿಯೇಟ್ ಮಾಡ್ಕೊಳ್ಳಿ. ನೀವು ಎಷ್ಟು ಕ್ರಿಯೇಟ್ ಮಾಡ್ಕೊತ ನೀವೆಲ್ಲ ಕಲಿತಾ ಹೋಗ್ತೀರಾ, ನಿಮಗೆ ಅನಿಸುತ್ತೆ ಆ ಯೂಟ್ಯೂಬ್ ಈಸಿಯಾಗಿ ಚಾನಲ್ನ ಕ್ರಿಯೇಟ್ ಮಾಡ್ಕೋಬೋದು, ಯೂಟ್ಯೂಬ್ನಲ್ಲಿ ಈಸಿಯಾಗಿ ವಿಡಿಯೋ ಅಪ್ಲೋಡ್ ಮಾಡೋದು. ಯೂಟ್ಯೂಬ್ನಲ್ಲಿ ನೀವು ಸಕ್ಸಸ್ ಕಾಣಬೇಕಂದ್ರೆ ಕಂಟೆಂಟ್ ಹೇಗೆ ಕೊಡಬೇಕೆಂದು ಅದೇ ಮೇನ್ ಪಾಯಿಂಟ್ ಫ್ರೆಂಡ್.
ನಿಮ್ಮೊಂದು ಕಂಟೆಂಟ್ ಹೇಗಿರುತ್ತೆ, ಜನಕ್ಕೆ ಹೇಗೆ ಇಷ್ಟ ಆಗುತ್ತೆ ಅನ್ನೋ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮೊಂದು ಚಾನಲ್ ಫ್ರೆಂಡ್. ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸಂದ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಅಂತ ವಿಡಿಯೋಸ್ ಟೇಕ್ ಕೇರ್, ಬಾಯ್ ಫ್ರೆಂಡ್.